ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ನ್ಯೂಸ್. ನುಡಿದಂತೆ ನಡೆದ ಶಾಸಕರಾದ ರವಿಕುಮಾರ್ ಗಣಿಗರವರು ಸೋಮವಾರ ಸಂಜೆ ಬಿರುಗಾಳಿ ಸಹಿತ ಸುರಿದ ಮಳೆಯಿಂದಾಗಿ ಬೃಹತ್ ಗಾತ್ರದ ಮರ ಬಿದ್ದು ನಗರದ ಗಿರಿಜಾ ಸ್ಲಂ ಬಡಾವಣೆಯ 6 ಮನೆಗಳ ಮೇಲ್ಛಾವಣಿಗಳಿಗೆ ಹಾನಿಯಾಗಿದ್ದು ಅಲ್ಲಿನ ನಿವಾಸಿಗಳು ಪ್ರತಿದಿನ ಪಕ್ಕದ ಸಂತ ಜೋಸೆಫರ ಚರ್ಚ್ನಲ್ಲಿ ಕಾಲ ಕಳೆಯುವಂತಾಗಿದೆ. ಸ್ಥಳಕ್ಕೆ ಭೇಟಿ ನೀಡಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗಣಿಗರವರು ಸ್ಥಳ ಪರಿಶೀಲಿಸಿ ನಿವಾಸಿಗಳಿಗೆ ಧೈರ್ಯ ತುಂಬಿ ಅರಣ್ಯ ಅಧಿಕಾರಿಗಳಿಗೂ ಹಾಗೂ ಕೆಇಬಿ ಅಧಿಕಾರಿಗಳಿಗೆ ಶೀಘ್ರದಲ್ಲೇ ಮರ ತೆಗೆಯುವಂತೆ ಸೂಚಿಸಿ ತಮ್ಮ ಸ್ವಂತ ಹಣದಲ್ಲೇ ಶೀಟ್ ಕೊಡಿಸುವುದಾಗಿ ಭರವಸೆ ನೀಡಿದರು. ಘಟನೆಯ ಹಿನ್ನೆಲೆ ಇಂದು ಮರ ಕಾರ್ಯ ಭರದಿಂದ ಸಾಗಿದ್ದು ನಿವಾಸಿಗಳು ಶಾಸಕರಿಗೆ ಕೃತಜ್ಞತೆ ತಿಳಿಸಿದರು.
ಚಪ್ಪಲಿ.
ಎಲ್ಲಿ? ಆಯ್ತಾಯ್ತು, ಕರೆದ್ಮೇಲೆ ಒಳಗೆ ಬನ್ನಿ. ನೀವು ಮಂದಾಟ ಆಡ್ತೀರ ಹಂಗೇನೆ. ಆಯ್ತಮ್ಮ, ಎಲ್ಲರೂ ಕೋಆಪರೇಟ್ ಮಾಡ್ಬೇಕು, ನೀವು ಕೋಆಪರೇಟ್ ಮಾಡ್ಬೇಕು. ನಾಳೆ ಬೆಳಗ್ಗೆಯಿಂದನೇ ಕಡಿಯಕ್ಕೆ ಹೇಳ್ತೀನಿ ನಾನು.
ಶನಿವಾರದಲ್ಲಿ ತುಂಬಾ ಮಳೆ ಮಳೆ ಅಂದ್ರೆ ತುಂಬಾ ತುಂಬಾ ಹೆವಿ ಗಾಳಿ ಮಳೆ ಎಲ್ಲ ಇತ್ತು. ಆ ಟೈಮಲ್ಲಿ ಏನಾಯ್ತು, ಮರ ಎಲ್ಲ ಕೆಳಗಡೆ ಬಿದ್ದು ಎಲ್ಲ ಸೀಟೆಲ್ಲ ಒಡೆದೋಯ್ತು. ಅವಾಗ ತಕ್ಷಣಕ್ಕೆ ಮತ್ತೆ ಇವರು ಗಣಿಗ ರವಿ ಅವ್ರು ಬಂದು ಎಲ್ಲ ಅವ್ರಿಗೆ ಫೋನ್ ಮಾಡಿದ್ವಿ, ಹಿಂಗ್ ಹಿಂಗ್ ಆಯ್ತಾ ಇದೆ ಸರ್ ಅಂತ ಫೋನ್ ಮಾಡಿದ್ವಿ.
ನಾವು ಅವ್ರಿಗೆ ಇನ್ಫಾರ್ಮ್ ಮಾಡಿದ್ವಿ, ಈ ಥರ ಆಗ್ತಾ ಇದೆ ನಮ್ಗೆ ಮರದಿಂದ ಎಲ್ಲ ನಮಗೆ ಡ್ಯಾಮೇಜ್ ಆಗಿದೆ,
ಫೋನ್ ಮಾಡಿದಾಗ ತಕ್ಷಣಕ್ಕೆ ಬಂದ್ರು. ಆದ್ರೆ ಅವರು ಒಳ್ಳೆ ಇದರಲ್ಲಿ ರೆಸ್ಪಾನ್ಸ್ ಮಾಡಿದ್ರು, ಬಂದು ಎಲ್ಲ ನೋಡಿ ಸರಿ ಅಮ್ಮ ಏನಾಗುತ್ತೆ ಆಗ್ಲಿ, ಮರ ಎಲ್ಲ ಫುಲ್ ತೆಗಿಸ್ಬಿಡ್ತೀವಿ, ನಮ್ ಕೈಲಿ ಏನಾಯ್ತದೆ ಅದನ್ನ ಸಹಾಯ ಮಾಡ್ತೀವಿ ಅಂತ ಇದನ್ನ ಕೊಟ್ಟು ಹೋಗಿದ್ದಾರೆ ಸರ್.
ಸೀಟೆಲ್ಲ ತಕ್ಕೊಡ್ತೀವಿ ನಿಮಗೆ ಬೇಕಾದಂತ
ಸೀಟ್ ಎಲ್ಲ ತಕೊಡ್ತೀವಿ, ಏನ್ ಹೆಲ್ಪ್ ಬೇಕಾದ್ರೂ ನಾವು ಮಾಡ್ತೀವಿ ಅಂತ ಇದನ್ನ ಕೊಟ್ಟಿದ್ದು, ನಂಬಿಕೆ ಹೇಳಿದ್ದಾರೆ, ನಂಬಿಕೆ ಕೊಟ್ಟಿದ್ದಾರೆ.
ಹೇಳಿದ್ದಾರೆ.
ಒಂದೇ ದಿವಸ ಫೋನ್ ಮಾಡಿದೆ ಅವ್ರಿಗೆ, ಮೊನ್ನೆ ದಿವಸ ಏನು ಇವತ್ತು 4 ಸಲ ಫೋನ್ ಮಾಡಿದೆ ಸಾಹೇಬ್ರಿಗೆ, ನಮ್ಮ MLA ಸಾಹೇಬ್ರಿಗೆ. ಬಂದರು ಅವರು, ಬಂದು ಆ ತಕ್ಷಣವೇ ಬಂದು ಈ ಥರ ಈ ಥರ ಹಿಂಗಾಗಿದೆ, ನೀವೇನೇ ಮಾಡ್ಕೊಬೇಡಿ, ಮರ ಕಟ್ ಮಾಡಿ ಹೇಳಿದ್ದೀನಿ. ಆ ಇವ್ರಿಗೂ ರೇಗಿದ್ರು, ಅರಣ್ಯ ಇಲಾಖೆಯವ್ರಿಗೆ ರೇಗಾಡಿ ಸ್ವಲ್ಪ ಬೇಗ ಇದು ಮಾಡ್ರಮ್ಮ ಅಂತ ರೇಗಿದ್ರು. ನೆನ್ನೆ ಬಂದರು, ಎಲ್ಲ ಕಟ್ ಮಾಡಿದ್ರು. ಈ ಕಟ್ ಮಾಡುವಾಗ ಸ್ವಲ್ಪ ನಮ್ಗೆ ಏನು ಮಾಡ್ಬಿಟ್ರು ಅಂದರೆ ಸ್ವಲ್ಪ ಕ್ಷಣ ಇಟ್ಕೊಂಡು ಅದನ್ನು ಜಾಸ್ತಿ ಬಿಡಲಿಲ್ಲ. ಮುಂದೆ ಕಡಿಬೇಕಾದ್ರೆ ಫಸ್ಟು ಸುಮಾರಾಗಿ ಕಡಿದ್ರು, ಆಮೇಲೆ ರಪ ರಪ ಬಿಟ್ಬಿಟ್ರು, ಮನೆ ಮೇಲೆ ಬಿಟ್ಟರು.
ಮನೆ ಮೇಲೆ ಬಿಟ್ಟರು ಎಲ್ಲ.
ಇದರಿಂದ ನಾವು ಇನ್ನೇನು ಮಾಡೋಕ್ಕಾಗಲ್ಲ, ಸೀಟ್ ಕೊಡಿಸ್ತೀವಿ ಅಂದಿರಲ್ಲ ನೋಡಮ್ಮ, ನಮಗೆ ಕೆಲಸ ಆಗಬೇಕು, ನೀವೇನು ಮಾತಾಡಬೇಕಲ್ಲ ಅಂತ ಇವ್ರಿಗೆ ಹೇಳಿ ಒಂದು ಸಮಾಧಾನ ಮಾಡಿ ಇವರೆಲ್ಲ ಒಪ್ಕೊಂಡಿದ್ದಾರೆ. ಅದಕ್ಕೆ ಅದಕ್ಕೆ ಈಗ ಅವ್ರಿಗೆ ಅರ್ಜಿ ಬರ್ತಾರೆ, ಒಬ್ಬ ಹೋಗಿ ಈಗ ಅಲ್ಲಿಗೆ ಶೀಟ್ ಕೊಡಿಸ್ತೀವಿ ಅಂತ ಹೇಳಿರಲ್ಲ. ಈ ಮನೆ ಕಬ್ಬು ಶೀಟ್ ಆಗೋದ್ರಲ್ಲೇ ನೀರು ಬರಲ್ಲ, ಇಲ್ಲಾಂದ್ರೆ ನೀರು ಒಳಗೆ ಸರಿತದೆ. ಮಕ್ಕಳು ಮರಿದ್ದಾರೆ, ಇವ್ರ ಮನುಷ್ಯಗಳು ಮನೆಗಳು ಚರ್ಚೆಲ್ಲ ಮನೆ ಇದ್ದಾರೆ, ಇವ್ರ ಹತ್ರ ಎಲ್ಲ ಕೂತಿದ್ದಾರೆ ಚರ್ಚೆಲ್ಲ ಮನೆಗಾರ.
ರಾತ್ರಿ ಎಲ್ಲ ಚರ್ಚಲ್ಲಿ ಹೋಗಿ ಮಲಗಿದ್ವಿ ಸರ್.
ಯಾಕಂದ್ರೆ ಪಾದರ ಪಾಪ ಒಳ್ಳೆಯವರು.
ನಮ್ ಫಾದರ್ ಪಾಪ ಹೇಳಿದ ತಕ್ಷಣನೇ ಬನ್ನಿ ಮಲ್ಕೊಳ್ಳಿ, ಅಲ್ಲಿ ಯಾರ್ಯಾರಿಗೆ ಏನೇನಾಗಿದೆ ಎಲ್ಲ ಬಂದ್ ಮಲ್ಕೊಳ್ಳಿ ಅಂತ ನಮ್
ನಮ್ಗೆ ರೆಸ್ಪಾನ್ಸ್ ಬಂದ್ ಮಾಡ್ಕೊಳ್ಳಿ.
ಅಲ್ಲಿ ಮನೆ ಕೊಟ್ಟರು ಪಾಪ ಸರ್.
ಫಾದರ್ ಹೇಳಿದ್ದಾರೆ. ಫಾದರ್ ಲೂರ್.
ಮಳೆ ಒಂದು 7, 7:30 ಮಳೆ ಬರ್ತು. ಗಾಳಿ ಜೋರಾಗಿ ಗಾಳಿ ಬೀಸ್ತಾ ಇತ್ತಲ್ಲ, ಆ ಮರ ಎಲ್ಲ ಉಂಟಿತದೆ ಅಂತ ಹೇಳ್ಬಿಟ್ಟು ನಾವು ಆ ಮಕ್ಕಳನ್ನ ಕರ್ಕೊಂಡು ಇಲ್ಲಿ ಎಲ್ಲ ಮಕ್ಕಳು ಕರ್ಕೊಂಡು ಇಲ್ಲಿ ಕೂತಿದ್ದೆ. ಅಷ್ಟು ಇಲ್ಲಿ ದೊಡ್ಡದು ಒಂದು ರಂಬೆ ಬೀಳ್ತು ಮೇಲೆ. ಇಲ್ಲಿ ಹೆಂಗೋ ಆ ಮರಳೆಲ್ಲ ಇತ್ತಲ್ಲ, ಅಲ್ಲೇ ಅಲ್ಲೇ ನಿಂತ್ಕೊಂಡ್ಬಿಡ್ತು. ಇಲ್ಲಾಂದ್ರೆ ನಾವೆಲ್ಲ ಮಕ್ಕಳೆಲ್ಲ ನಮ್ಮ ಮೇಲೆ ಬೀಳುತ್ತದು ಏನೋ ಗೊತ್ತಾ.
MLA ಅವ್ರು ಬಂದು ಬೆಳಗ್ಗೆಗೆ ಎಲ್ಲರಿಗೂ ಕರ್ದಿ ಫಾರೆಸ್ಟರ್ ಅವ್ರಿಗೆ ಕಟ್ ಮಾಡ್ಲೇಬೇಕನ್ರಮ್ಮ ಅಂತ ಹೇಳ್ಬಿಟ್ಟು ಕಟ್ ಮಾಡ್ಸಿದ್ರು. ಇವಾಗ ನಮ್ಗೆ ತುಂಬಾ ಸೀಟ್ಗಳೆಲ್ಲ ಒಡೆದೋಗೈತೆ. ನಮ್ಗೆ ತಿನ್ನೋ ಅನ್ನ ಮಾಡ್ಕೊ ತಿನ್ನಕ್ಕೂ ನಮ್ಗೆ ಆಯ್ತಾ ಇಲ್ಲ, ಮಲ್ಗೋಕ್ಕೂ ಜಾಗ ಇಲ್ಲ. ನಮ್ಗೆ ಎಷ್ಟು ಜಲ್ದಿ ಆಯ್ತದೆ ಅಷ್ಟು ಸೌಲಭ್ಯ ಮಾಡ್ಕೊಡಿ, ಅಷ್ಟೇ ನಾವು ಕೇಳ್ಕೊತಾ ಇರೋದು ನಿಮ್ಗೆ.
ಚರ್ಚ್ಕೊ ಮನೆ ಕಟ್ತಾ ಚರ್ಚ್ ಅಂತ ಹೇಳಿ ಚರ್ಚ್ಕೊ ಮನೆ ಕಟ್ತಾ ಇದೀವಿ ನಾವು ಅಲ್ಲಿ.
ಮೊನ್ನೆ ದಿವಸ ಮಂಡ್ಯ ನಗರದಲ್ಲಿ ಏನು ಬಿರುಗಾಳಿ ಮತ್ತೆ ಮಳೆಗೆ ಮಂಡ್ಯ ನಗರದ ಗಿರಿಜಾಸ್ಲಂ ಬಡಾವಣೆಯಲ್ಲಿ ಹಲವಾರು ಮರಗಳು ಮನೆಗಳ ಮೇಲೆ ಮತ್ತು ಇದ್ರ ಮೇಲೆ ಬಿದ್ದು ಬಿದ್ದು ಮನೆಗಳನ್ನ ಹಾನಿ ಮಾಡಿದೆ. ಆದರೆ ಅದೃಷ್ಟವಶಾತ್ ಯಾವುದೇ ಪ್ರಾಣಿ ಹಾನಿ ಆಗಲಿಲ್ಲ. ಹಾಗೆಯೇ ಈ ಹಲವಾರು ಮನೆಗಳು ಮತ್ತೆ ಇದು ಎಲ್ಲ ಇರ್ತಕ್ಕಂಥ ಬಿರುಕು ಬಿಟ್ಟಿರ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಕೆಲವು ಶೀಟ್ಗಳು ಕೂಡ ಮುರಿದೋಗಿದೆ. ಅದನ್ನ ನಮ್ಮ ಶಾಸಕರಾದಂಥ ಜನಪ್ರಿಯ ಶಾಸಕರಾದಂಥ ಶ್ರೀಯುತ ರವಿಕುಮಾರ್ ಗೌಡರವರಿಗೆ ನಾವು ವಿಚಾರ ತಿಳಿಸಿದಾಗ ತಕ್ಷಣನೇ ಅವರು ಸ್ಪಂದಿಸಿ ಬೆಳಗ್ಗೆನೆ ಬಂದು ಎಲ್ಲವನ್ನೂ ಇಲ್ಲಿ ಸ್ಥಳವನ್ನು ಪರಿಶೀಲನೆ ಮಾಡಿ ಅರಣ್ಯ ಇಲಾಖೆ, KEB ಎಲ್ರಿಗೂ ಕೂಡ ತಕ್ಷಣವೇ ಎಲ್ರಿಗೂ ಫೋನ್ ಮಾಡಿ ಎಲ್ಲರನ್ನೂ ಕರ್ಸ್ಕೊಂಡು ಬಂದು ಇದನ್ನ ಇದು ಮಾಡಿ ಮರವನ್ನ ಬಿದ್ದಿದ್ದಂತಕ್ಕಂಥ ಮರವನ್ನ ತೆರವುಗೊಳಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಮತ್ತೆ ಹಾಗೇನೆ ಇಲ್ಲಿರ್ತಕ್ಕಂಥ ನಿವಾಸಿಗಳಿಗೆ ನೋಡಿ ಎಲ್ಲ ಯಾರಿಗೆ ಸೀಟ್ ಇದಾಗಿದೆ, ಇಡೀ ಗಿರಿಜಾಶ್ರಮದಲ್ಲಿ ಇರ್ತಕ್ಕಂಥ ಯಾರು ಕೂಡ ಇದರಲ್ಲಿ ಶೆಡ್ಗಳಲ್ಲಿ ವಾಸ ಮಾಡಬಾರ್ದು, ಏಕೆಂದ್ರೆ ಅನಾಹುತ ಆದಾಗ ಜೀವಹಾನಿ ಆಗ್ತವೆ ಅಂತಕ್ಕಂಥ ದೃಷ್ಟಿಯಿಂದ ಬಹಳ ಉದಾರವಾಗಿ ಎಲ್ಲ ಶೆಡ್ಗಳಿಗೆ ಇದನ್ನ ಶೀಟ್ಗಳ ಕೊಡಿಸ್ಕೊಡ್ತೇನೆ ನಾನು, ನೀವು ಆ ಮೇಲ್ಛಾವಣಿ ಶೆಡ್ಗಳನ್ನ ತೆಗೆದು ಶೀಟ್ಗಳ ಹಾಕೊಳ್ಳಿ ಅಂತಕ್ಕಂಥ ಒಂದು ಉದಾರವಾಗಿ ಅವರಿಗೆ ದಾನವನ್ನು ಮಾಡ್ತಕ್ಕಂಥ ಕೊಡುಗೆಯನ್ನು ಕೊಡ್ತಕ್ಕಂಥ ತಮ್ಮ ಸ್ವಂತ ಹಣದಲ್ಲಿ ಕೊಡ್ತಾ ಇದ್ದಾರೆ. ಅದು ನಾವು ಅವರನ್ನ ನಾವು ಶ್ಲಾಘನೆ ಮಾಡಬೇಕಾಗಿರ್ತಕ್ಕಂಥದ್ದು. ಮತ್ತು ಇಷ್ಟೇ ಅಲ್ಲ, ಮಂಡ್ಯ ನಗರದಲ್ಲಿ ಬಿದ್ದಿದ್ದಂಥ ಒಬ್ಬರು ಕಾರ್ ಇವರು ಕೂಡ ತೀರೋಬಿಟ್ಟಿದ್ರು ಆಸ್ಪತ್ರೆ ಪಕ್ಕ. ಅವರು ನಮ್ಮ ಕ್ಷೇತ್ರದವರಲ್ಲ, ಬೊಮ್ಮನಹಳ್ಳಿ ಅವರು ಚಾಲಕರು, ಅವ್ರಿಗೂ ಕೂಡ 1 ಲಕ್ಷ ಪರಿಹಾರವನ್ನ ಕೊಟ್ಟಿದ್ದಾರೆ. ಮತ್ತೆ ಮತ್ತೊಂದು ಲಾರಿ, ಪಾಪ ಬಡ ಮಾಲೀಕರ ಒಂದು ಲಾರಿ ಕೂಡ ಜಖಮ್ಮಾಗಿ ಇದಾಗಿತ್ತು, ಅನಾಹುತ ಆಗಿತ್ತು, ಅವ್ರಿಗೂ ಕೂಡ 25,000 ರೂಪಾಯಿ ಹಣವನ್ನ ಕೊಟ್ಟಿದ್ದಾರೆ. ಮತ್ತೆ ಕಾರ್ನ ಜಖಮ್ಮಾಗಿದ್ದಂಥ ಕಾರ್ ಮಾಲೀಕನಿಗೂ ಕೂಡ ಪರಿಹಾರವನ್ನ ಅವರ ಸ್ವಂತ ಹಣದಿಂದ ಕೊಟ್ಟಿದ್ದಾರೆ. ಮತ್ತೆ ಮಂಡ್ಯ ಸಿಟಿ ಒಳಗಡೆ ಎಲ್ಲೆಲ್ಲಿ ಮರಗಳು ಬಿದ್ದಿತ್ತು ಅವೆಲ್ಲವನ್ನ ತೆರವುಗೊಳಿಸ್ತಕ್ಕಂಥ ಕೆಲಸವನ್ನ, ಮತ್ತೆ ಎಲ್ಲಿ ಮರಗಳು ಬೀಳುವಂತ ಅವಕಾಶ ಇತ್ತು ಅವೆಲ್ಲ ತಪ್ಪಿಸಬೇಕು ಅಂತಕ್ಕಂಥ ಸ್ಪಷ್ಟವಾದ ಸೂಚನೆಯನ್ನ ಕೊಟ್ಟಿದ್ದಾರೆ. ಹಾಗೆ ಮಂಡ್ಯ ನಗರದ ಎಲ್ಲ ನಿವಾಸಿಗಳ ಪರವಾಗಿ, ಎಲ್ಲರ ನಾಗರಿಕರ ಪರವಾಗಿ, ಅದರಲ್ಲೂ ವಿಶೇಷವಾಗಿ ನಮ್ಮ ಗಿರಿಜಾಶ್ರಮನ ಪಾಪ ಬಡ ನಿವಾಸಿಗಳ ಪರವಾಗಿ ನಾನು ಅವರಿಗೆ ಧನ್ಯವಾದಗಳನ್ನ ಹೇಳ್ತೇನೆ. ಅವರ ಏನೊಂದು ಕಾರ್ಯ ಇದೆ ಅದು ಸಾರ್ವಜನಿಕರಿಗೆ ಮೆಚ್ಚುಗೆ ಪಾತ್ರ ಆಗಿರ್ತಕ್ಕಂಥ ಒಂದು ಕೆಲಸವನ್ನ ನಮ್ಮ ಶಾಸಕರಾದಂತಹ ರವಿಕುಮಾರ್ ಗೌಡ ಅವರು ಮಾಡಿದ್ದಾರೆ. ಅದು ನಮ್ಗೆಲ್ಲ ಒಂದು ರೀತಿಯಾದಂತಹ ಒಂದು ಹೆಮ್ಮೆಯನ್ನ ತಂದಿದೆ.
MLA ಸಾಹೇಬರಿಗೆ ಧನ್ಯವಾದಗಳು.